ಸಚಿವ Priyank Kharge ಅವರು ಆರ್ಎಸ್ಎಸ್ ಬಗ್ಗೆ ನೀಡಿರುವ ಹೇಳಿಕೆ BJP, ಸಂಘ ಹಾಗೂ ಅವರ ಮಧ್ಯೆ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗಿದೆ. ಬುಧವಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ತೀವ್ರವಾಗಿ ಟೀಕಿಸಿ ಅದನ್ನ ಕ್ಯಾನ್ಸರ್ ಅಂತ ಕರೆದಿದ್ರು ಮತ್ತು ಸಂಘಕ್ಕೆ BJP ಯ ಬೆಂಬಲ ಮೇಲ್ನೋಟಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಹೇಳಿದ್ರು. Priyank Kharge ಅವರು ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ಎಸ್ಎಸ್ ಅನ್ನ ನಿಷೇಧಿಸುವ ಸಾಧ್ಯತೆಯನ್ನ ಪರಿಗಣಿಸೋದಾಗಿ ಹೇಳಿಕೆ ನೀಡಿದ ಬೆನ್ನಿಗೆ ಈ ಹೇಳಿಕೆ ನೀಡಿದ್ದಾರೆ. ತಮ್ಮ ಹಿಂದಿನ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯಾಗಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಶಾಸಕ ವಿ ಸುನೀಲ್ ಕುಮಾರ್ ಸೇರಿದಂತೆ BJP ನಾಯಕರು ಅನೇಕ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತ ಅವರು ಉಲ್ಲೇಖ ಮಾಡಿದ್ರು. ರಾಷ್ಟ್ರೀಯ ಏಕತೆ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಮತ್ತು ಸಂವಿಧಾನಕ್ಕೆ ಬೆದರಿಕೆ ಒಡ್ಡುವ ಆರ್ಎಸ್ಎಸ್ ಎಂಬ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ ಅನ್ನೋದನ್ನ BJP ಮರಿಬಾರದು ಮತ್ತು ಆ ಚಿಕಿತ್ಸೆ ಸಂವಿಧಾನದ ಒಳಗೇನೇ ಇದೆ ಅಂತ Priyank Kharge ಎಚ್ಚರಿಸಿದ್ದಾರೆ. BJP ನಾಯಕರು ತಮ್ಮ ರಾಜಕೀಯ ಅಸ್ತಿತ್ವವನ್ನ ಕಾಪಾಡಿಕೊಳ್ಳೋಕೆ ಆರ್ಎಸ್ಎಸ್ ಅನ್ನ ಸಮರ್ಥನೆ ಮಾಡಿಕೊಳ್ಳುವುದು ಅತ್ಯಗತ್ಯ ಅಂತ ಖರ್ಗೆ ಆರೋಪ ಮಾಡಿದ್ದಾರೆ. ಯಾಕಂದ್ರೆ ಅವರು ಆರ್ಎಸ್ಎಸ್ನ ಕೇಂದ್ರವಾದ ನಾಗ್ಪುರಕ್ಕೆ ಕಟ್ಟಲ್ಪಟ್ಟಿದ್ದಾರೆ ಅಂತ ಇಷ್ಟ ಇಲ್ಲದೇ ಇದ್ರೂ ಆರ್ಎಸ್ಎಸ್ಗೆ ತಮ್ಮ ನಿಷ್ಠೆಯನ್ನ ತೋರಿಸಬೇಕಾಗಿದೆ ಅಂತ ಹೇಳಿದ್ದಾರೆ. BJP ನಾಯಕರನ್ನ ಟೀಕಿಸಿದ ಖರ್ಗೆ ಆರ್ಎಸ್ಎಸ್ ಮೇಲಿನ BJP ಯ ಪ್ರೀತಿ ಕೇವಲ ಮೇಲ್ನೋಟದ್ದು ಅಂತ ಹೇಳಿದ್ರು ಮತ್ತು ಪಕ್ಷದ ನಾಯಕರು ತಮ್ಮ ಮಕ್ಕಳನ್ನ ಆರ್ಎಸ್ಎಸ್ ಶಾಖೆಗಳಿಗೆ ಯಾಕೆ ಕಳಿಸೋದಿಲ್ಲ ಅಂತ ಕೇಳಿದ್ರು. BJP ಗೂ ತಮ್ಮ ಮಕ್ಕಳು ಆರ್ಎಸ್ಎಸ್ನೊಂದಿಗೆ ಗುರುತಿಸಿಕೊಂಡ್ರೆ ಅವರ ಭವಿಷ್ಯ ಹಾಳಾಗತ್ತೆ ಅಂತ ತಿಳಿದಿದೆ ಅಂತ ಅವರು ಟೀಕಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು BJP ನಾಯಕರ ಮಕ್ಕಳಿಗಾಗಿ ಶಾಖಾದೊಂದಿಗೆ ಸೆಲ್ಫಿ ಅಭಿಯಾನವನ್ನ ಪ್ರಾರಂಭಿಸಿದ್ರೆ ಅವರ ನಿಷ್ಠೆಯ ಸತ್ಯಾಂಶ ಬಯಲಾಗತ್ತೆ ಅಂತ ಹೇಳಿದ್ರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಒಮ್ಮೆ ಆರ್ಎಸ್ಎಸ್ ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಪರಿಗಣಿಸಿ ನಿಷೇಧ ಮಾಡಿದ್ರು ಅಂತ ಖರ್ಗೆ ನೆನಪು ಮಾಡಿದ್ದಾರೆ. Priyank Kharge ಅವರು BJP ನಾಯಕರು ಸಂವಿಧಾನವನ್ನ ಗೌರವಿಸಬೇಕು ಅಂತ ಒತ್ತಾಯಿಸಿದ್ದಾರೆ ಮತ್ತು ಆರ್ಎಸ್ಎಸ್ ತನ್ನ ನೂರನೇ ವಾರ್ಷಿಕೋತ್ಸವವನ್ನ ಸಮೀಪಿಸುತ್ತಿರುವಾಗ ರಾಷ್ಟ್ರಕ್ಕೆ ಅದು ನೀಡಿದ ಹತ್ತು ನಿರ್ದಿಷ್ಟ ಕೊಡುಗೆಗಳನ್ನು ಪಟ್ಟಿ ಮಾಡಲಿ ಅಂತ ಸವಾಲ್ ಹಾಕಿದ್ದಾರೆ. ಉಪ್ಪಿನ ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಯಂತಹ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಘಟ್ಟಗಳಲ್ಲಿ ಸಂಘದ ಅನುಪಸ್ಥಿತಿಯನ್ನ ಪ್ರಶ್ನಿಸಿದ ಅವರು ಆರ್ಎಸ್ಎಸ್ ತ್ರಿವರ್ಣ ಧ್ವಜ ಮತ್ತು ಸಂವಿಧಾನದಂತಹ ರಾಷ್ಟ್ರೀಯ ಏಕತೆಯ ಸಂಕೇತಗಳನ್ನು ವಿರೋಧ ಮಾಡಿದೆ ಅಂತ ಹೇಳಿದ್ದಾರೆ. ಖಾಕಿ ಚಡ್ಡಿ ಧರಿಸಿ ಕೋಲುಗಳನ್ನು ಬೀಸಿದ್ರೆ ಸಾಲುವುದಿಲ್ಲ, ಅದು ಯಾರನ್ನೂ ಸಂವಿಧಾನವನ್ನ ಧಿಕ್ಕರಿಸಲು ಅಥವಾ ದೇಶಭಕ್ತರನ್ನಾಗಿ ಮಾಡೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ಆರ್ಎಸ್ಎಸ್ ಸಂವಿಧಾನವನ್ನ ಬದಲಾಯಿಸೋಕೆ ಪ್ರಯತ್ನಿಸ್ತಿದೆ ಅಂತಾನೂ ಅವರು ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಈ ಹಿಂದೆ ಕೂಡ ಸಂಘವನ್ನ ನಿಷೇಧಿಸಿತ್ತು ಮತ್ತು ನಿಷೇಧವನ್ನ ತೆಗೆದುಹಾಕಿದ್ದು ನಮ್ಮ ತಪ್ಪು ಅಂತ ಹೇಳಿದ್ದಾರೆ. ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗೋದಿಲ್ಲ ಅಂತ ಆರ್ಎಸ್ಎಸ್ ನಮ್ಮ ಕಾಲುಗಳಿಗೆ ಬಿದ್ದಿತ್ತು ಅಂತ ಅವರು ತಿಳಿಸಿದ್ದಾರೆ. ಆರ್ಎಸ್ಎಸ್ನ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರು ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ ಮತ್ತು ಧರ್ಮ ನಿರಪೇಕ್ಷ ಎಂಬ ಪದಗಳ ಸೇರ್ಪಡೆಯನ್ನು ಪರಿಶೀಲಿಸುವಂತೆ ಕೋರಿದ ನಂತರ ಪ್ರಿಯಾಂಕ್ ಅವರ ಈ ಹೇಳಿಕೆ ಬಂದಿತ್ತು. ಆರ್ಎಸ್ಎಸ್ ನಾಯಕರು ಬಹಳ ಹಿಂದಿನಿಂದಲೂ ನಮ್ಮ ಸಂವಿಧಾನದ ಸಮಾಜವಾದಿ ಮತ್ತು ಧರ್ಮ ನಿರಪೇಕ್ಷ ಎಂಬ ಪದಗಳನ್ನು ಅಳಿಸಿ ಹಾಕೋಕೆ ಒತ್ತಾಯಿಸುತ್ತಿದ್ದಾರೆ. ಈಗ BJP ನಾಯಕರು ಕೂಡ ಅದೇ ಬೇಡಿಕೆಯನ್ನ ಮುಂದಿಡ್ತಿದ್ದಾರೆ.
ಸುಪ್ರೀಂ ಕೋರ್ಟ್ ಈ ಪದಗಳ ಸೇರ್ಪಡೆಯನ್ನ ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ಹೇಳಿ ಎತ್ತಿ ಹಿಡಿದಿದೆ ಅನ್ನೋದನ್ನ ಅವರು ಮರೆತಿದ್ದಾರೆ ಅಂತ ಪ್ರಿಯಾಂಕ್ ಟ್ವೀಟ್ ಮಾಡಿದ್ದಾರೆ. BJP ಯ ಪಕ್ಷದ ಸಂವಿಧಾನದ ಕುರಿತು ಆರ್ಎಸ್ಎಸ್ ಕೂಲಂಕುಷವಾಗಿ ಅವಲೋಕಿಸಬೇಕು. ಅದರ ಪೀಠಿಕೆಯ ಎರಡನೇ ವಿಧಿ ಸ್ಪಷ್ಟವಾಗಿ BJP ಸಮಾಜವಾದ ಮತ್ತು ಧರ್ಮ ನಿರಪೇಕ್ಷತೆಯ ತತ್ವಗಳಿಗೆ ಬದ್ಧವಾಗಿದೆ ಅಂತ ಹೇಳುತ್ತೆ. ಬಹುಶಃ ಅವರು ಮೊದಲು ಅದನ್ನ ತಿದ್ದುಪಡಿ ಮಾಡುವ ಮೂಲಕ ಪ್ರಾರಂಭ ಮಾಡಬೇಕು ಅಂತ Priyank Kharge ಬರೆದಿದ್ದಾರೆ. Priyank Kharge ಅವರ ಈ ಹೇಳಿಕೆಗಳಿಗೆ ಪ್ರತಿಕ್ರಿಯಿಸಿದ ರಾಜ್ಯ BJP ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಖರ್ಗೆ ಅವರ ಹೇಳಿಕೆಗಳು ಅಪಕ್ವ ಮತ್ತು ರಾಜಕೀಯ ಪ್ರೇರಿತವಾದವು ಅಂತ ತಿರಸ್ಕರಿಸಿದ್ದಾರೆ. ಆರ್ಎಸ್ಎಸ್ ಬಗ್ಗೆ ಕಾಂಗ್ರೆಸ್ ಪಕ್ಷದ ಅಸಹಿಷ್ಣುತೆ, ದ್ವೇಷ ಮತ್ತು ಹತಾಶೆ ಸಂಘಕ್ಕೆ ಯಾವುದೇ ಹಾನಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ನೆಹರು ಅವರ ಕಾಲದಿಂದಲೂ ಆರ್ಎಸ್ಎಸ್ ಇಂತಹ ದಾಳಿಗಳನ್ನು ತಡೆದುಕೊಂಡಿದೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. BJP ಶಾಸಕ ವೇದವ್ಯಾಸ್ ಕಾಮತ್ ಈ ಬಗ್ಗೆ ಪ್ರತಿಕ್ರಿಯಿಸಿ, ಕಾಂಗ್ರೆಸ್ ನೂರು ಜನ್ಮ ಎತ್ತಿದ್ರೂ ನೂರು ವರ್ಷ ಪೂರೈಸಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಿಷೇಧ ಮಾಡೋಕೆ ಸಾಧ್ಯವಿಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ತಾವು ಆರ್ಎಸ್ಎಸ್ನ ಸ್ವಯಂ ಸೇವಕ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಆರ್ಎಸ್ಎಸ್ ದೇಶದ ರಕ್ತನಾಳಗಳಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಅದರ ಒಂದೇ ಒಂದು ಬೇರನ್ನು ಕೂಡ ಅಲ್ಲಾಡ್ಸೋಕೆ ಸಾಧ್ಯವಿಲ್ಲ ಅಂತ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ. ಸಂಘದ ರಾಷ್ಟ್ರನಿಷ್ಠೆ ಮತ್ತು ಸಂವಿಧಾನ ಬದ್ಧತೆಯ ಬಗ್ಗೆ ಯಾವುದೇ ದೇಶಭಕ್ತನಿಗೆ ಯಾವುದೇ ಸಂದೇಹ ಇಲ್ಲ. ಅದಕ್ಕಾಗಿಯೇ ಸಂಘ ಇಂದು ಕೋಟ್ಯಾಂತರ ಕಾರ್ಯಕರ್ತರನ್ನ ಹೊಂದಿರುವ ಬೃಹತ್ ವೃಕ್ಷದಂತೆ ಜಗತ್ತಿನಾದ್ಯಂತ ವಿಸ್ತರಿಸಿದೆ ಅಂತ ಅವರು ಹೇಳಿದ್ದಾರೆ. Priyank Kharge ಅವರೇ, ನಿಮ್ಮದೇ ಸರ್ಕಾರ ರಾಜ್ಯದಲ್ಲಿದೆ, ತಾಕತ್ತಿದ್ರೆ ಆರ್ಎಸ್ಎಸ್ ಅನ್ನ ನಿಷೇಧ ಮಾಡಿ ತೋರಿಸಿ ಅಂತ ಅವರು ಸವಾಲ್ ಹಾಕಿದ್ದಾರೆ. ಈ ಪ್ರತಿಕ್ರಿಯೆಗಳಿಗೆ ಸೇರ್ಪಡೆಯಾಗಿ ಕೇರಳ BJP ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಅವರು ಕೇರಳದ ನಿಲಂಬೂರು ಉಪಚುನಾವಣೆಯಲ್ಲಿ ರಾಷ್ಟ್ರ ವಿರೋಧಿ ಜಮಾತೆ ಇಸ್ಲಾಮಿ ಬೆಂಬಲವನ್ನ ಕಾಂಗ್ರೆಸ್ ಪಡೆದಿದೆ ಅಂತ ಆರೋಪಿಸಿ ಟೀಕಿಸಿದ್ದಾರೆ. Priyank Kharge ಅವರು ಕಾಂಗ್ರೆಸ್ ಪಕ್ಷದ ನಿಲುವು ಮತ್ತು ಕಾರ್ಯತಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಕೆ ತಮ್ಮ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರೊಂದಿಗೆ ಚರ್ಚಿಸಬೇಕು ಅಂತ ಅವರು ಹೇಳಿದ್ದಾರೆ. ಸಂವಿಧಾನ ಮತ್ತು ಜಾತ್ಯತೀತತೆಯನ್ನ ಎತ್ತಿ ಹಿಡಿಯೋ ಪಕ್ಷ ರಾಷ್ಟ್ರ ವಿರೋಧಿಗಳೊಂದಿಗೆ ಅವಕಾಶವಾದಿ ರಾಜಕಾರಣದಲ್ಲಿ ತೊಡಗುತ್ತಿರೋದು ವಿರೋಧಾಭಾಸವಾಗಿದೆ ಅಂತ ಚಂದ್ರಶೇಖರ್ ಹೇಳಿದ್ದಾರೆ. ಆರ್ಎಸ್ಎಸ್ ನಿಷೇಧದ ಸಾಧ್ಯತೆಯನ್ನ Priyank Kharge ಹೇಳಿದ ನಂತರ ಆರ್ಎಸ್ಎಸ್ ಎರಡ್ ಸಾವಿರದ ಎರಡರ ಸಂಘದ ಬೆಂಗಳೂರು ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಭಾಗವಹಿಸಿದ್ದ ದೃಶ್ಯಗಳನ್ನು ಹಂಚಿಕೊಂಡಿದೆ. ಆರ್ಎಸ್ಎಸ್ ಮಾಧ್ಯಮಗಳಿಗೆ ಹಂಚಿಕೊಂಡಿರುವ ವಿಡಿಯೋ ತುಣುಕಿನಲ್ಲಿ ಹಾಲಿ ಕಾಂಗ್ರೆಸ್ ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದನ್ನು ಕಾಣಬಹುದು. ಖರ್ಗೆ ಅವರನ್ನ ಸಂಘದ ಅಭಿಮಾನಿ ಅಂತ ಕರೀತಿರೋದು ವಿಡಿಯೋದಲ್ಲಿ ಕೇಳಿಸುತ್ತೆ. ಅದರಲ್ಲಿ ಆಗಿನ ಕರ್ನಾಟಕ ಕ್ಯಾಬಿನೆಟ್ ಸಚಿವ ರೋಷನ್ ಬೇಗ್ ಮತ್ತು ಬೆಂಗಳೂರು ನಗರದ ಮಾಜಿ ಪೊಲೀಸ್ ಆಯುಕ್ತ ಎಚ್ ಟಿ ಸಾಂಗ್ಲಿಯಾನ ಅವರು ಭಾಗವಹಿಸಿರುವುದು ಕಂಡುಬರುತ್ತೆ. ಆಗ ಖರ್ಗೆ ಅವರು ಎಸ್ ಎಂ ಕೃಷ್ಣ ಅವರ ಸಂಪುಟದಲ್ಲಿ ಗೃಹ ಸಚಿವರಾಗಿದ್ದರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.